ಹೊಸಕೋಟೆ ನಗರಸಭೆ ಅಭಿವೃದ್ಧಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನ ದಕ್ಕದ ಪರಿಣಾಮವಾಗಿ ಅಭಿವೃದ್ಧಿಗೆ ಸಾಕಷ್ಟು ಹಿನ್ನಡೆಯಾಗಿದೆ ಎಂದು ನಗರಸಭೆ ಅಧ್ಯಕ್ಷೆ ಆಶಾ ರಾಜಶೇಖರ್ ತಿಳಿಸಿದರು. ನಗರಸಭೆಯ ಸಾಮಾನ್ಯ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರದಿಂದ ಯಾವುದೇ ಅನುದಾನ ಬಾರದ ಕಾರಣ ನಗರದ ಅಭಿವೃದ್ಧಿಗೆ ಸಾಕಷ್ಟು ಹಿನ್ನಡೆಯಾಗಿದೆ. ಪ್ರಮುಖವಾಗಿ ಎಂಟಿಬಿ ನಾಗರಾಜ್ ರವರು ಸಚಿವರಾಗಿದ್ದ ಸಂದರ್ಭದಲ್ಲಿ ನಗರೋತ್ಥಾನ ಯೋಜನೆಯಡಿ ಅರವತ್ತು ಕೋಟಿ ರುಗಳ ಅನುದಾನವನ್ನು ತಂದಿದ್ದರು. ಅದಕ್ಕೂ ಸಹ ಸರ್ಕಾರ ಕೊಕ್ಕೆ ಹಾಕಿದ್ದು ನಗರದ ಅಭಿವೃದ್ಧಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಮೂವತ್ತ ಒಂದು ಸದಸ್ಯರು ಕೂಡ ಸೇರಿಕೊಂಡು ಶಾಸಕ ಶರತ್ ಬಚ್ಚೇಗೌಡ ಅವರನ್ನು ಭೇಟಿ ಮಾಡುವುದರ ಮೂಲಕ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಅನುದಾನ ಒದಗಿಸುವ ಮನವಿ ಮಾಡಲಾಗುವುದು. ಪ್ರಮುಖವಾಗಿ ನಗರದಲ್ಲಿ ಕಸದ ಸಮಸ್ಯೆ ಹೆಚ್ಚಾಗಿದ್ದು, ಕಲ್ಲಹಳ್ಳಿ ಬಳಿ ನಿರ್ಮಾಣ ಮಾಡಲಾಗಿರುವಂತಹ ಕಸ ವಿಲೇವಾರಿ ಘಟಕದ ಉದ್ಘಾಟನೆಗೂ ಸಹ ಶಾಸಕ ಶರತ್ ಬಚ್ಚೇಗೌಡ ಅವರಲ್ಲಿ ಮನವಿ ಮಾಡಲಾಗುವುದು ಎಂದು ನಗರಸಭೆ ಅಧ್ಯಕ್ಷೆ ಆಶಾ ರಾಜಶೇಖರ್ ತಿಳಿಸಿದರು.
ಮೇಡಮ್, ಇವತ್ತು ಸಭೆ ನಡೀತು, ಸಭೆಯಲ್ಲಿ ಏನೇನು ಚರ್ಚೆ ಆಯಿತು ಮೇಡಮ್?
ಈ ದಿನ ಸಾಮಾನ್ಯ ಸಭೆ ಇಟ್ಕೊಂಡಿದ್ವಿ. ಸಾಮಾನ್ಯ ಸಭೆಯಲ್ಲಿ ಎಲ್ಲ ನಮ್ಮ ಮೂವತ್ತೊಂದು ಸದಸ್ಯರು ಬಂದಿದ್ದರು. ಇವತ್ತು ಎಲ್ಲ ನಮ್ಮ ಹೊಸಕೋಟೆ ಟೌನ್ನ ನಗರದ್ದು ನೀರಿನ ಸಮಸ್ಯೆ ಇರ್ಬೋದು, ಕಸ ಸಮಸ್ಯೆ ಇರೋದು, ಎಲ್ಲ ಸಮಸ್ಯೆ ಬಗ್ಗೆನೂ ಅಭಿವೃದ್ಧಿ ಬಗ್ಗೆನೂ ಇವತ್ತು ನಾವು ಸಬ್ಜೆಕ್ಟ್ ಇಟ್ಕೊಂಡಿದ್ವಿ. ಎಲ್ಲ ಸಬ್ಜೆಕ್ಟಲ್ಲೂ ಎಲ್ಲರೂ ತೀರ್ಮಾನಿಸಿ ಒಳ್ಳೆಯ ಕಾರ್ಯಗಳು ಮಾಡಬೇಕು, ಕೆಲಸ ಕಾರ್ಯ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಮತ್ತು ಈಗ ಕಸ ಸಮಸ್ಯೆ ಏನು ನಮ್ಮ ಟೌನಲ್ಲಿ ಸಮಸ್ಯೆ ಹೆಚ್ಚಾಗಿದೆ, ಆ ಸಮಸ್ಯೆಗೆ ಈಗ ನಾವು ಕಲ್ಲಹಳ್ಳಿಯಲ್ಲಿ ಒಂದು ಘಟಕ, ಕಸದ ವಿಲೇವಾರಿ ಘಟಕನ ಓಪನ್ ಮಾಡಬೇಕು ಅಂತಿದ್ದೀವಿ. ಈಗ ನಾವೆಲ್ಲ ಸಭೆಯಲ್ಲಿ ಮಾತಾಡಿ ಎಲ್ಲ ಸದಸ್ಯರು ಎಲ್ಲ ಸದಸ್ಯರು ಗಮನಕ್ಕೆ ತಂದು ಈಗ ಶಾಸಕರ ಹತ್ರ ಮನವಿ ಮಾಡಬೇಕು ಅಂತಿದ್ದೀವಿ. ಆ ಶಾಸಕರ ಗಮನಕ್ಕೆ ತಂದು ಅವ್ರ ಒಪ್ಪಿಗೆ ಮೇಲೆಗೆ ಈಗ ಏನು ಕಲ್ಲಳ್ಳಿಯಲ್ಲಿ ಘಟಕ ಓಪನ್ ಮಾಡಬೇಕು ಅಂತ ಇದ್ದೀವಿ. ಈಗ ಅದ್ರ ಬಗ್ಗೆ ಎಲ್ಲ ಸದಸ್ಯರು ಹೋಗಿ ಮಾತಾಡಬೇಕು ಅಂತಿದ್ದೀವಿ, ಅದನ್ನು ಮಾತಾಡ್ತೀವಿ ಈಗ. ಆಮೇಲೆ ನಮ್ಮ ಈ ಟೌನಲ್ಲಿ ಏನು ಒಳ್ಳೊಳ್ಳೆ ಕಾರ್ಯ ಆಗಬೇಕು, ಆ ಕಾರ್ಯದ ಬಗ್ಗೆ ಮಾತಾಡಿದ್ದೀವಿ. ಆಮೇಲೆ ಕೆಲವೊಂದು ಕಡೆ ರೋಡು ಮತ್ತು ಚರಂಡಿಗಳೆಲ್ಲ ಆಗಬೇಕು. ಆ ರೋಡ್ಗೆ ಚರಂಡಿಗಳಿಗೆ ಈಗ ನಮ್ಮ ಸರ್ಕಾರದಲ್ಲಿ ನಮ್ಮೆಲ್ಲರ ಸಭೆಯಲ್ಲಿ ಎಲ್ಲ ಸದಸ್ಯರ ಮನವಿ ಏನಂದರೆ, ನಗರೋತ್ಥಾನದು ಏನು ಅರವತ್ತು ಕೋಟಿಗೆ ಸ್ಯಾಂಕ್ಷನ್ ಮಾಡಿಸ್ಬೇಕಂತೇಳಿ ನಾವು ಲಾಸ್ಟ್ ಸಭೆಯಲ್ಲಿ ಮನವಿಯನ್ನು ಮಾಡಿದ್ವಿ, ಅದು ತಡೆ ಹಿಡಿದಿದ್ದಾರೆ. ಸರ್ಕಾರಕ್ಕೆ ನಮ್ಮೆಲ್ಲ ಸಭೆಯ ಸದಸ್ಯರ ಮನವಿ ಮಾಡ್ತಾ ಇದ್ದೀವಿ, ಅದನ್ನು ಅರವತ್ತು ಕೋಟಿ ಏನು ಅದು ಸ್ಟಾಪ್ ಮಾಡಿದ್ದಾರೆ, ಅದನ್ನು ಬಿಡುಗಡೆ ಮಾಡಬೇಕು ಅಂತ. ಯಾಕಂದರೆ ಅದು ಸ್ಟಾಪ್ ಆಗಿರೋದ್ರಿಂದ ಈಗ ನಮ್ಮ ಟೌನಲ್ಲಿ ಚರಂಡಿಗಳು ಹಾಕ್ತಿಲ್ಲ, ರೋಡ್ಗಳು ಹಾಕ್ತಿಲ್ಲ, ಎಲ್ಲ ಕಾಂಟ್ರಾಕ್ಟ್ಗಳೆಲ್ಲ ಏನು ಕೆಲಸ ಐದೈದು ಪರ್ಸೆಂಟ್ ಮಾಡಿ ಸ್ಟಾಪ್ ಮಾಡಿದ್ದಾರೆ. ಅದೆಲ್ಲ ಜನರಿಗೂ ಸಮಸ್ಯೆ ಆಗ್ತಿದೆ. ಆ ಸಮಸ್ಯೆ ಆಗಬಾರ್ದು ಅಂತೇಳಿ ನಮ್ಮೆಲ್ಲರ ಪರವಾಗಿ ಸರ್ಕಾರಕ್ಕೆ ಒಂದು ಮನವಿ, ನಗರೋತ್ಥಾನದು ಏನು ತಡೆ ಹಿಡಿದಿದ್ದಾರೆ ಆ ಅಮೌಂಟನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಸರ್ಕಾರದಿಂದ ತಡೆ ಆಗೋದಕ್ಕೆ ಕಾರಣ ಅಂತ ಏನೂ ಕೊಟ್ಟಿಲ್ಲ ನಮಗೆ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಹಣದ ತೊಂದರೆ ಇದೆ, ಹಾಗಾಗಿ ತಡೆ ಹಿಡ್ದಿದ್ದೀವಿ ಅಂತೇಳಿ, ಫಂಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗ ಅರವತ್ತು ಕೋಟಿ ಏನು ಸ್ಯಾಂಕ್ಷನ್ ಮಾಡಿದ್ರು ಅದ್ರ ಪ್ರಕಾರ ಎಲ್ಲ ವಾರ್ಡ್ಗಳಲ್ಲೂ ಏನು ಮೂವತ್ತೊಂದು ವಾರ್ಡಿದೆ, ಮೂವತ್ತೊಂದು ವಾರ್ಡಿಗೂ ಕೆಲಸಗಳನ್ನ ವಿಂಗಡಣೆ ಮಾಡಿ ಈ ಕೆಲಸ ಆಗಬೇಕು ಅಂತೇಳಿ ಟೆಂಡರು ತೊಗೊಂಡು ಬಂದಿದ್ರು ಅಣ್ಣವರು. ಆಮೇಲೆ ಅದು ಸ್ಟಾಪ್ ಮಾಡಿದ್ದಾರೆ. ಈಗ ನಾವು ಸಭೆ ಮಾಡಿದ್ವಿ ಇವತ್ತು. ಆ ಸಭೆಯಲ್ಲಿ ಎಲ್ಲರ ಸದಸ್ಯರ ಒಪ್ ಇದೇನೆಂದರೆ, ಸರ್ಕಾರಕ್ಕೆ ಮನವಿ ಏನಂದರೆ, ಅರವತ್ತು ಕೋಟಿ ಏನು ತಡೆ ಹಿಡಿದು ದಯಮಾಡಿ ನಮ್ಮ ಹೊಸಕೋಟೆ ನಗರ ಅಭಿವೃದ್ಧಿ ಆಗಬೇಕು, ಕೆಲಸಗಳಾಗಬೇಕು, ಮುನ್ನಡಿಬೇಕು ಅಂದರೆ ನಮಗೆ ಆ ದುಡ್ಡನ್ನು ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ. ನಲ್ವತ್ತು ಲಕ್ಷ, ನಲ್ವತ್ತರಿಂದ ಐವತ್ತು ಲಕ್ಷ ಫಂಡ್ ನಮಗೀಗ ಸ ಕಲೆಕ್ಟ್ ಆಗ್ತಾ ಇದೆ. ಅದ್ರಲ್ಲಿ ನಮಗೆ ಖರ್ಚು, ಸಂಬಳ ಕೊಡ್ತಾ ಇದ್ದೀವಿ ಪೌರ ಕಾರ್ಮಿಕರಿಗೆ, ಖರ್ಚು ವೆಚ್ಚ ನಮಗೆ ಶಾರ್ಟೇಜ್, ತುಂಬ ಶಾರ್ಟೇಜ್ ಆಗ್ತಿದೆ. ಯಾಕಂದರೆ ನಮ್ಮ ಟೌನಲ್ಲಿ ಏನು ಅಭಿವೃದ್ಧಿ ತೊಗೊಂಡು ಬರಬೇಕು, ಅಭಿವೃದ್ಧಿ ಕೆಲಸಗಳಾಗ್ತಾನೆ ಇಲ್ಲ, ಎಲ್ಲ ಸ್ಟಾಪ್ ಇದೆ, ಯಾಕಂದರೆ ಫಂಡ್ ಇಲ್ಲ. ಹಾಗಾಗಿ ಗೌರ್ಮೆಂಟ್ ಅವರು ನಮಗೆ ಫಂಡ್ ಬಿಡುಗಡೆ ಮಾಡಿಕೊಡ್ಬೇಕಂತ ಕೇಳ್ತಾ ಇದ್ದೀನಿ.
ಅಷ್ಟೇ ಅಲ್ಲದೆ ನಗರದ ಸರ್ವತೋಮುಖ ಅಭಿವೃದ್ಧಿಯಾಗಬೇಕಾದರೆ ನಗರದಲ್ಲಿರುವಂತಹ ನಾಗರಿಕರು ಕೂಡ ಸಮರ್ಪಕವಾಗಿ ಕಂದಾಯ ಪಾವತಿ ಮಾಡುವ ಕೆಲಸ ಆಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿಗಳು ಮನೆ ಬಳಿಗೆ ಬಂದಾಗ ಸಮರ್ಪಕವಾಗಿ ನಾಗರಿಕರು ಕಂದಾಯ ಪಾವತಿ ಮಾಡಿ ಎಂದು ನಗರಸಭೆ ಅಧ್ಯಕ್ಷೆ ಆಶಾ ರಾಜಶೇಖರ್ ಮನವಿಯನ್ನ ಮಾಡಿದರು.
ಈಗ ನಮ್ಮ ಜನತೆಗೆ, ಈಗ ನಮ್ಮ ಇವತ್ತು ಸಾಮಾನ್ಯ ಸಭೆಯಲ್ಲಿ ಜನತೆಗೆ ಒಂದು ಜಾಗೃತಿ ಏನು ಮೂಡಿಸ್ತಾ ಇದ್ದೀವಿ ಅಂದರೆ, ನಮ್ಮ ಕಂದಾಯ ವಸೂಲಿ ಏನಾಗ್ತಾ ಇದೆ ಅದು ತೀರಾ ಕಮ್ಮಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಸಿಬ್ಬಂದಿ ವರ್ಗದವರು ಜನಗಳಿಗೆ ಹೋಗಿ ಕಂದಾಯ ಕಟ್ಟಿ ಅಂತಂದಾಗ ನಮ್ಗೆ ಈ ಖಾತಾ ಮಾಡಿಕೊಡಿ, ಖಾತೆಗಳಾಗಿಲ್ಲ, ಹಾಗಾಗಿ ಕಟ್ಟೋದಕ್ಕಾಗಲ್ಲ ಅಂತೇಳಿ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರದವರು ಸಹ ಈ ಖಾತೆಗಳನ್ನ ಬೇಗ ಬಿಡುಗಡೆ ಮಾಡಿ ನಮ್ಮ ಜನಗಳಿಗೆ ಅನುಕೂಲ ಆಗಂಗೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಜನತೆಗೆ ಇನ್ನೊಂದು ಮನವಿ ಏನೇನು, ಯಾರ್ಯಾರು ವಾಟರ್ ಕಲೆಕ್ಷನ್ ತೊಗೊಂಡಿದ್ದೀರಾ ದಯಮಾಡಿ ಎಲ್ಲರೂ ವರ್ಷದ ಏನು ತೆರಿಗೆ ಇದೆ ಆ ತೆರಿಗೆನ ಕಟ್ಟಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ಟಿದಾಗೆ ನಮಗೂ ನಮ್ಮ ನಗರಸಭೆ ಅಭಿವೃದ್ಧಿ ಮಾಡೋಕ್ಕಾಗೋದು. ಮತ್ತೆ ಯಾವಾಗ ನಮ್ಮ ನಗರಸಭೆ ನಿಧಿ ಹೆಚ್ಚಾಗುತ್ತೋ ಆಗ ನಾವು ಅಭಿವೃದ್ಧಿ ಕಡೆ ಗಮನ ಹರಿಸ್ಬೋದು.